ಬಹಳ ಸಂತೋಷ ಆಗ್ತಾ ಇದೆ ಮಾತಾಡುದಿಲ್ಲ ನಮ್ಮ ಪುಷ್ಪ ಅವ್ರ ಪಾತ್ರಗಳಿಗೆ ಕೇಳಿ ಸ್ಟ್ರಾಂಗ್ ಹೋಗುವ ಅಂದಮೇಲೆ ಹೆಣ್ಮಕ್ಳಿಗೆ ಮಾತ್ರ ಅವಕಾಶ ಇದಾರೆ ಗೊತ್ತಿಲ್ಲ ಆದ್ರೂ ಕೂಡ ನಮ್ಮ ನಾರಾಯಣ ರೋಡ್ ಹೇಳ್ದಂಗೆ ಹೆಣ್ಮಕ್ಳು ಇದರಲ್ಲಿ ಈ ಕ್ಯೂಪಿ ಎಲ್ ಅನ್ನೋದು ಮಾಡ್ತಾ ಇರೋದು ನಿಜವಾಗ್ರು ಬಹಳ ಸಂತೋಷದ ವಿಚಾರ ಯಾಕಂದ್ರೆ ಯಾವುದೇ ಒಂದು ಕ್ರೀಡೆ ಆಗಲಿ ಮಾಡೋದು ಶುರುವಾಗ ಮಾಡೋದು ಬಹಳ ತೊಂದರೆ ಆಗುತ್ತೆ ಬಟ್ ಇಲ್ಲಿ ಏನೋ ಒಂದು ದೈವಿಕ ದೈವಗಳಿದೆ ಕಡೆ ಖಂಡಿತವಾಗಲಿ ಈ ಕ್ಯೂಪಿ ಎಲ್ ಏನ್ ಮಾಡ್ತಾ ಇದ್ರು ಖಂಡಿತ ರಾಷ್ಟ್ರ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವೇದಿಕೆ ಆಗತ್ತೆ ಅಂತ ಖಂಡಿತ ನನ್ನ ಅಂತ ನನ ಯಾಕಂದ್ರೆ ಮಹೇಶ್ ಕುಮಾರ್ ಅವರಿಗೆ ಒಳ್ಳೆ ಹೃದಯ ಇದೆ ಅವರ ಭಾವನೆಗಳು ಅವರ ಚಿಂತನೆಗಳು ಅದು ಬೆಲೆ ಕೊಡುವಂತ ಕೆಲಸ ಅವ್ರ ಜೊತೆ ಟೀಮ್ ನನಗೆ ಕರ್ತಾ ಬಾಳ ಸಂತ ಆಶ್ಚರ್ಯಪಟ್ಟು ಏನು ಕ್ಯೂ ಪಿ ಮಾಡ್ತಾರೆ ಅಂತ ಇಲ್ಲಿ ಬಂದ್ರೆ ಅರ್ಥ ಆಯ್ತು ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದಾರೆ ಅಂತ ಎಂತ ಪ್ರತಿಭಾನ್ವಿತ ಇಂಡಿಯನ್ ಕ್ರಿಕೆಟ್ ಹೋಗ್ತಿದ್ರ ಇಬ್ರು ಪ್ಲೇಯರ್ಸ್ ಇದಾರೆ ಬೇಸಿಕ್ ನಮ್ಮ ಪುಷ್ಪಾ ಮಾಡ್ ಹೇಳಿದ್ರು ಆಗಿನ ಕಾಲದಲ್ಲಿ ಕ್ರಿಕೆಟ್ಗೆ ಎಷ್ಟು ಕಷ್ಟ ಆಯಿತು ಯಾವ ಥರ ಕಷ್ಟಪಟ್ಟು ಟ್ರೈನಲ್ಲಿ ಟಾಯ್ಲೆಟ್ ಅಲ್ಲಿ ಅವರು ಒಂದು ಅವ್ರು ಏನು ನಗೇಲ್ಗಳನ್ನ ಹಿಡ್ಕೊಂಡ್ಬಿಟ್ಟು ಹೋಗಿ ಈರುಳ್ಳಿ ತಲೆ ಹಿಡ್ಕೊಂಡ್ಬಿಟ್ಟು ತೋಟ ಹಾಕೊಂಡು ಮಾಡೋವಂಥ ಒಂದು ಹೆಣ್ಮಕ್ಳು ತೋ ಕೊಟ್ಟು ನೀವು ಮಾಡ್ತಾ ಇದ್ರಲ್ಲ ಹೆಣ್ಮಕ್ಳು ಶಕ್ತಿ ದೇವತೆಗಳು ಆ ಶಕ್ತಿಗಳ ಆಶೀರ್ವಾದ ಬೆಂಬಲ ನಿರಂತರವಾಗಿ ಮಹೇಶ್ ಕುಮಾರ್ ಇರುತ್ತೆ ಖಂಡಿತ ಅವರು ಈಗ ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅದು ಆಗುತ್ತೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೂಡ ನಾವು ಬಹಳಷ್ಟು ಕಪ್ಗಳು ಆಗ್ತಾರೆ ಇದರ ಸ್ವಾರ್ಥ ಇಲ್ಲ ಸ್ವಾರ್ಥದಿಂದ ಮಾಡಿದಾಗ ಯಾವತ್ತು ಯಾವ್ರು ಒಳ್ಳೇದಲ್ಲ ಈಗ ಒಂದು ವಿಚಾರ ತುಂಬಾ ಚೆನ್ನಾಗಿ ನಮ್ಮ ಪ್ರಮೋದ್ ಶೆಟ್ರು ಕನ್ನಡದ ಕಂಡಂತ ಒಂದು ಪ್ರತಿಭಾವಂತ ನಟ ತನ್ನದೇ ಆದ ಶೈಲಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸಿಕೊಂಡು ಅಂತ ಹಂತ ಹಂತ ಬೆಳೆದು ಕರ್ನಾಟಕದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ರು ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ ಸಿನ್ಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಭವಿಷ್ಯ ರಂಗಭೂಮಿ ಇಲ್ಲ ಅಂತ ಸಿನ್ಮಾ ಇಲ್ಲ ನಾನು ಕೊಟ್ಟು ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ ಬಹುಶಃ ಓಡೋ ಕೂದ್ರೆ ಮೇಲೆ ಲಗಾಮ್ ಬಿಡೋದು ಬಹಳ ಈಸಿ ಓಡ್ದೇ ಕುದುದ್ರೆ ಮೇಲೆ ಅಂದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಇದೀರಾ ಕ್ಯೂಪಿ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು ನಿಜವಾದ ದೊಡ್ಡ ಶ್ಲಾಘನೀಯ ಅದಕ್ಕೆ ಎಷ್ಟು ಕಷ್ಟ ಪಡಿ ಒಂದು ತಿಂಗಳಿಂದ ನಾನು ನೋಡ್ತೇನೆ ನನಗೆ ಗೊತ್ತಿಲ್ಲ ನಮ್ಮ ಅದು ನಮ್ಮ ಇವನು ಪ್ರೇಮ್ ಕುಮಾರ್ ನನ್ನ ಸಂತೋಷ ಆಗ್ಬೇಕು ಸಿನಿಮಾಗಳಲ್ಲಿ ಕೂಡ ಅವರು ಬಹಳ ವರ್ಕ್ ಮಾಡಿದ್ದಾರೆ ನಾನು ಬಹಳ ಹೊಸರಿಗೆ ಹೊಸ ಕಲಾವಿದರಿಗೆ ಸಹ ನಾನು ಸಹಾಯ ಮಾಡಿ ಬಹಳಷ್ಟು ಕೋಟೆ ಅಂತ ಕಳ್ಕೊಂಡು ಕೂಡ ಇವತ್ತು ಕೋಟಿಗಳು ಕಳೆದಿದ್ದೀನಿ ಹೊಸ ಪ್ರತಿಗಳು ಅವಕಾಶ ಕೊಟ್ಟು ಆದರೂ ಕೂಡ ಇವತ್ತು ಗಟ್ಟಿಯಾಗಿ ನಿಂತಿರೋ ಕಾರಣ ಕನ್ನಡ ಕರ್ನಾಟಕಕ್ಕಿಂತ ಆಶೀರ್ವಾದ ಬೆಂಬಲ ಮಿಂಚ್ಕೊಂಡು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀನಿ ಅಂದ್ರೆ ಅದು ಜನರು ಕೊಟ್ಟು ಗೌರವ ನಮ್ಮ ಹಿರಿಯ ನಿರ್ಮಾಪಕ ಕೆ ಮಂಜೂರು ಇಲ್ಲೇ ಇದ್ದಾರೆ ನನಗಿಂತ ಸೀನಿಯರ್ ಅವರು ಎಲ್ಲ ಅರ್ಹತೆಗಳಿದ್ರು ಕೂಡ ಅವರಿಗೆ ಅಧ್ಯಕ್ಷ ನನಗೆ ಬಿಟ್ಬಿಟ್ಟು ನೀನು ಅಧ್ಯಕ್ಷ ಆಗುವಂತ ನನಗೆ ಒಂದು ಅವಕಾಶ ಅಂತ ವ್ಯಕ್ತಿ ಅವರು ಬಿಟ್ಬಿಟ್ರು ಚುನಾವಣೆಯಲ್ಲಿ ಕಣದಾಗಿತ್ತು ಸುರೇಶ್ ನೀನು ಅಧ್ಯಕ್ಷ ಆಗ ಅರ್ಹತೆ ಇದೆ ನೀವು ಎಲ್ಲ ಕ್ವಾಲಿಟಿ ಇದೆ ಅಂತ ಅದ್ ನೋಡಿ ನನಗೆ ಮಹೇಶ್ ಕುಮಾರ್ ಅವರು ಅವರು ನಮ್ಮಿಂದ ಯಾವುದೇ ತರ ಸಹಕಾರ ಬೇಕು ಅಂದ್ರೆ ಟ್ವೆಂಟಿ ಫೋರ್ ಫಾರ್ ಸೆವೆನ್ ನಮ್ಮ ನಾರಾಯಣಗೌಡರು ಹೇಳಿದಂಗೆ ಈಗಾಗಲೇ ಕನ್ನಡ ಕನ್ನಡಪ್ರಸಿ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋರಾಟ ಮಾಡಿ ಅವ್ರದೇ ಆದ ವರ್ಚಸ್ಥರು ಕೊಂಡ್ರು ನಾರಾಯಣಗೌಡರು ಅಂತವ್ರಿಗೆ ಗರಡಿಯಲ್ಲಿ ನೀವತ್ತು ಗೌರವ ಅಂತ ಅಧ್ಯಕ್ಷ ಆಗಿರೋದು ಬಹಳ ಸಂತೋಷ ಗೊತ್ತಿಲ್ಲ ಈಗ ತಾನೇ ನಿಮ್ಗೆ ಹೇಳ ಗೊತ್ತಾಯ್ತು ಬೆಣ್ಣರು ಮುಂದಿನ ಬಹಳ ದೊಡ್ಡ ಭವಿಷ್ಯ ನೋಡಿ ಅವ್ರ ಮಾತಿಲ್ಲ ತೆರೆ ಮೇಲೆ ನಾಯಕ ನಾವೆಲ್ಲ ತೆರೆ ಮುಂದೆ ನಾಯಕರಾಗ್ತದೆ ತೆರೆ ಮೇಲೆ ನಾಯಕ ನಿರ್ಮಾಪಕರು ನಾವು ಈ ಥಿಯೇಟರ್ ಬಂದ್ಮೇಲೆ ಥಿಯೇಟರ್ ಬಂದ ಗೆದ್ದ ಮೇಲೆ ಹೀರೋಗಳು ಮಾಡ್ಬಿಡ್ತಾರೆ ಪ್ರಮೋಷನ್ ಶೆಡ್ ನೋಡ್ಕೋಬೇಡಿ ಯಾವತ್ತು ಜತಿಭೆಗಳಿಗೆ ಗೌರವ ಸಿಗೋದು ಜನದ ಮಧ್ಯೆ ಬಂದಾಗ ನಾವ್ ಯಾವತ್ತಾರ ಏನೋ ಕರೆದ ದಯವಿಟ್ಟು ಬಂದು ಅಟೆಂಡ್ ಮಾಡಿ ಜನಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿದಾಗ ರಂಗಭೂಮಿ ದೊಡ್ಡ ಗೌರವ ಬರುತ್ತೆ ರಂಗಭೂಮಿ ಇಲ್ಲ ಅಂತ ಸಿನಿಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿನ ಕೆಳಗಿನ ಹೇಳಿದ್ರೆ ನಾನು ಉತ್ತರ ಕೊಡಬೇಕು ಅದರಿಂದ ನೋಡಿ ಎಲ್ಲ ಹೆಣ್ಮಕ್ಳು ಜನ ಇದ್ದಾರೆ ಎಷ್ಟು ಪ್ರತಿಭಾ ಗೊತ್ತಿಂಪೇರ್ ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶದಲ್ಲಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಮಟ್ಟಗಳಲ್ಲಿ ತಾಲೂಕು ಮಟ್ಟಗಳಲ್ಲಿ ಇರೋ ಪ್ರತಿಭೆಗಳಿಗೆ ಕುರಿಸಿ ಅವಕಾಶ ಕೊಡುವಂತ ವೇದಿಕೆ ಇದೆಲ್ಲ ಬಹಳ ಅಪೂರ್ವ ವೇದಿಕೆ ಇದು ಬಹಳ ಪುಣ್ಯ ಬರುತ್ತೆ ನೀವು ಮಾಡೋದಕ್ಕ ಮುಂದಿನ ಮಾಡೋದೇಕಾರ ಯಶಸ್ವಿ ಆಗಲಿ ಮತ್ತೊಮ್ಮೆ ಎಲ್ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮೇಲೆ ಹೆಸರು ಮಾಡಲಿಂತ ಒಳ್ಳೆಯದಾಗಿ ಒಳ್ಳೇದಾಗಿ ಸಂಘಟನೆ ಮಾಡಿರೋದು ಎಲ್ಲ ಪದಾಧಿಕಾರಿಗಳಿಗೆ ಸಂಘಟಿತರಿಗೆ ಒಳ್ಳೇದಾಗಲಿ ತೂ ಕೂಡ ಕಷ್ಟಪಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವೆಲ್ಲ ಕಾಣಬಹುದಾಗ್ತೀವಿ ಹಿಂದೆ ದೊಡ್ಡ ಶಕ್ತಿ ನಾರಾಯಣಗೌಡರು ಇದ್ದಾರೆ ಗಂಡುಗುಲಿ ನಮ್ಮ ಮಂಜಣ್ಣ ಇದ್ದಾರೆ ಪೂರ್ವಾಂಗುರ ಸಿಒ ಮಲ್ಲಣ್ಣ ಇದ್ದಾನೆ ಕೆ ಸಿ ಕೆ ಸಿ ಎನ್ ಅಲ್ಲಿರುವಂತರು ಅವರು ಕೂಡ ಇದ್ದಾರೆ इहो कार्यक्रम सहार्किणी जय हिंदे कंदा आहिनि